ಯಾಕೋ ಸಿದ್ದು? ಹಾ?
ಏನಿಲ್ಲ.
ಕಟ್ಟಿ ರೊಟ್ಟಿ ತಿಂದಂಗ ಆಗ್ತದ. ಖಾರ ರೊಟ್ಟಿ.
ಏನಾಗ್ತದ ಅದು ರುಚಿ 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 ಇರ್ತದ. ಅದಕ್ಕೆ ತಿಲ್ಲತಾಡ್ರಿ. ಅದೆಲ್ಲ ಮಣಗಂಡ ತಿಲ್ಲತಾಡ್ರಿ. ಹಾಕೊಂಡ್ ನೋಡ್ರಿ ಬಾಯಾಗ.
ಬಿಡತ್ತವ.
ಆ ಬಕ್ಕಳ ಮತ್ತ ಹೆಂಗದ? ಹಾ, ಇನ್ನ ಏನು ಮುಟ್ರಿ ಬಿಡದ ನೀ. ಅಲ್ಲ ಹೇರಿ ಸಕ್ರಿ. ಹಾ, ತಿನ್ನೋ, ಮಣಗಂಡ ಇರ್ತದ. ಹಾ, ಯಾಕೆ ಅದ ತಿನ್ನೋ. ಯಾಕೋ? ಆ? ತಿಂಡಿ ಇಲ್ಲ ಯಪ್ಪ, ಇಲ್ಲ ನೋಡ್ರಿ, ಸುಮ್ನೆ ಹೇಳ ಆ ತಿಲ್ಲರ್ರಿ, ಡ್ರಾಮಾ ಡ್ರಾಮಾ ಅಲ್ಲತ್ತನ್ರಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೆ. ಎಲ್ಲರೂ ಹೆಂಗದ ರೀ? ಆರಾಮಿದ್ದೇನೆ ಅನ್ಕೋತು, ನಾವು ಕೂಡ ಆರಾಮಿದ್ದೇವೆ ರೀ. ಬರ್ರಿ ಫ್ರೆಂಡ್ಸ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದೇವೆ ರೀ ಮಧ್ಯಾಹ್ನಕ್ಕೆ ರೀ. ಅದಕ್ಕೆ ಇವತ್ತು ಸ್ಪೆಷಲ್ ವಿಡಿಯೋನದ ರೀ, ಬರ್ರಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ. ಇನ್ನೊಂದು ವಿಶೇಷ ಅಂದ್ರೆ ಏನ್ರಿ ಫ್ರೆಂಡ್ಸ, ಆಕೆಗೆ ಚಿಪ್ಸ ಕುರ್ಕುರೆ ಅಂದ್ರೆ ಭಾಳ ಇಷ್ಟ ರೀ ಆಕೆಗೆ. ಅದಕ್ಕೆ ಆನ್ಲೈನ್ನಿಂದ ಒಂದು ಚಲೋ ಚಿಪ್ಸ್ ಅನ್ನೋದು ಚಿಪ್ಸೇ ಇರ್ತದೆ ಅದು, ತಿನ್ನೋದು ರೀ. ತರ್ಸೀನ್ರಿ ಆಕೆಗೆ. ಅದಕ್ಕೆ ಅದೊಂದು ಹ್ಯಾಂಗೆ ತಿನ್ಸ್ಕೆ ಹ್ಯಾಂಗದ ಹ್ಯಾಂಗಿಲ್ಲ ಟೇಸ್ಟ್ ನೋಡಣ್ರಿ. ಆಕೆಗೆ ಆಕೆನೇ ತಿತ್ತಾಳತ್ರಿ, ನಾ ಹೆಂಗೆ ತಿನ್ನಂಗಿಲ್ಲ, ಆಕಿನೇ ತಿತ್ತಾಳತ್ರಿ. ಅದಕ್ಕೆ ನೋಡಣ್ರಿ ಫ್ರೆಂಡ್ಸ, ತಿನ್ರಿ ಆಕಿನೇ. ಆಮೇಲೆ ನೆಕ್ಸ್ಟ್ ನಾ ತಿಂತೀನ್ರಿ. ಅದು ಆಕಿನ ತಿಂತಂದಳು, ಅದಕ್ಕಾಗಿ ನಾನೇ ತರ್ಸೀನ್ರಿ. ಚಲೋ ಅದ ತರ್ಸಂದಳ್ರಿ, ಅದಕ್ಕಾಗಿ ನಾ ತರ್ಸೀನ್ರಿ ಆಕಿಗೆ. ಆಕಿನೇ ತಿನ್ಲಾಕ್ರಿ ಫ್ರೆಂಡ್ಸ. ತಿತ್ತಿಲ್ಲ?
ಹ್ಮ್.
ಹಾ, ತಿನ್ಲಿಲ್ಲ ಅಂದ್ರ ತಿತ್ತಿ.
ಹ್ಮ್. ಹ್ಮ್.
ಹ್ಞೂ, ತಗೊಂಡ್ರ. ಇಲ್ಲಿ ಅದ ನೋಡ್ರಿ, ಇದಕ್ಕೆ ಇಲ್ಲಿ ಅದ ನೋಡ್ರಿ, ತಿತ್ತಳತ್ರಿ ಇದು.
ಮನ್ನಾರ ಖಾರ ತಿಂಡಿ ಅದು ಎಲ್ಲ. ಇದ್ರಾಗೇನದ?
ಹಾ,
ಇಲ್ಲಿ.
ಅದಕ್ಕೆ ತಿತ್ತಳತ್ರಿ ತಿನ್ಲಾಕ್ರಿ. ಈ ಥರ ತರ್ಸ ಕುರ್ಕುರೆ ಅಂದ್ರೆ ಭಾಳ ಇಷ್ಟ ಆತ್ರಿ ಆಕಿಗೆ, ಅದಕ್ಕಾಗಿ ತರ್ಸೀನ್ರಿ ಅಲ್ಲಿಂದ. ಅದಕ್ಕೆ ಈ ಥರ ಅದ ನೋಡ್ರಿ ಇದು.
ಇದ್ರಾಗ ಚಿಪ್ಸ್ ಇರ್ತಾವ.
ಈ ಥರ ಅದ ನೋಡ್ರಿ ಫ್ರೆಂಡ್ಸ, ಚಿಪ್ಸ್ ರೀ. ಈ ಥರ ಅದ ನೋಡ್ರಿ ಇದು ಚಿಪ್ಸ್. ಅದ್ರ ಸಲಿಂದು ತಿಲ್ಲತ್ತಾಳ ನೋಡ್ರಿ.
jolochips ಅಂದ್ರೇನು?
ಯಾರಿಗೂ ನಾ ತಿತ್ತಂದಿಲ್ಲ ನೀ ಕಾಯಸ್ದಿಂದ ತಿತ್ತಂದಿತ್ತ.
ಹೌದು.
ಅದಕ್ಕೆ ತಿನ್ನು ಮತ್ತು ರುಚಿ ಇರ್ತದ ತಿನ್ನು.
ಹೌದು.
ಹ್ಞೂ, ರುಚಿ ಮನೋಡ್ ರುಚಿ ಇರ್ತದ ಅದು ತಿನ್ನೋದು, ಮಣಗಂಡ ಇರ್ತದ ನೋಡೋದು.
ತಿಲ್ಲತ್ತಾಳ ನೋಡ್ರಿ. ಅದಲ್ಲ ರುಚಿ ರುಚಿ ಕಂಡಪಟ್ಟಿ ಇರ್ತದೆ ರೀ. ತಿಲ್ಲತ್ತಾಳ್ರಿ.
ಮತ್ತೆ ಖಾರ ಖಾರ ಉಪ್ಪು ಇರಲ್ಲ.
ಖಾರ ಖಾರ ಉಪ್ಪು ಏನು ಇರಂಗಿಲ್ಲ. ಅದಕ್ಕೆ ತಿಲ್ಲತ್ತಾಳ್ರಿ. ಚಲೋ ಇರ್ತದೆ. ಅದೇನಿಲ್ರಿ, ತಿತ್ತಾಳತ್ರಕಿ. ಏನು ಅದು ಅದಕ್ಕೆ ನೋಡ್ತಿ, ತಿನ್ನು ಮತ್ತೆ.
ಅದ್ರಾಗ ಏನೇನೋ ಕೊಟ್ರ ನೋಡಕತ್ತೀನಿ ದೇವಿಂದು.
ಏನು ದೇವಿಂದ? ಏನು ಅದೇನತ್ತ ದೇವಿಂದು? ತಿನ್ನು, ನೋಡ್ಬೇಡ ಅದಕ್ಕೆ ಅಂತ ಇದು ಮಾಡ್ತಿ.
ಅದು.
ಹ್ಞೂ, ತಿನ್ನು ಮತ್ತೆ.
ಮತ್ತೆ ಈ ರೀತಿ ಬಂದದ ಅದಕ್ಕೆಲ್ಲ ಕೇಳ.
ಹಾಂ, ಅದಕ್ಕೆ ತಿಲ್ಲತ್ತಾಳ್ರಿ. ಮಣಗಂಡ ಅದ ಅದು. ತಿಲ್ಲತ್ತಾಳ ನೋಡ್ರಿ. ಮಣಗಂಡ ತಿನ್ನೋದು, ಮಣಗ ಇರ್ತದೆ ತಿನ್ನೋದು. ಹಾಲಿನ ಮತ್ತೆ ತರ್ತಂದು ತಿನ್ನೋದಕ್ಕೆ ರುಚಿ ಇರ್ತದ ಅದು.
ಮತ್ತೆ ಖಾರ ಖಾರ ಕಾಣಕತ್ತದಲ್ಲ.
ಏನು ಖಾರ ಖಾರ ಅಲ್ಲ, ಏನು ತಿನ್ನೋ, ಅದಕ್ಕೇನಾಗ್ತದ ಅದು? ಖಾರ ಖಾರ ರುಚಿ ಇರ್ತದ ತಿನ್ನೋ ಅಂದ್ರೆ ಅದು ಮಸ್ತ್ ಇರ್ತದೆ ತಿನ್ನೋದು. ಅದಕ್ಕೇನಾಗ್ತದ ಅದು? ರುಚಿ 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 ಇರ್ತದ. ಅದಕ್ಕೆ ತಿಲ್ಲತ್ತಾಳ್ರಿ. ಅದೆಲ್ಲ ಮಣಗಂಡ ತಿಲ್ಲತ್ತಾಳ್ರಿ. ಹಾಕೊಂಡ್ ನೋಡ್ರಿ ಬಾಯಾಗ. ಚಲೋ ಅದಲ್ಲ? ಹಾ, ಏನದ? ಏಕೆ ಚಲೋ ಇರ್ತದದು, ಮಸ್ತ್ ಇರ್ತದ ಅದು. ಏಕೆ, ಏನಾಯ್ತು?
ಖಾರದ.
ಹಾ, ಚಲೋ ಇರ್ತಲ್ಲ? ಹಾ, ಚಲೋ ಮಸ್ತ್ ಇರ್ತದ ಅದು. ಹಾ.
ಖಾರದ.
ಅದಕ್ಕೆ ಈ ಥರ ಮಸ್ತ್ ಇರ್ತದ ಅದೆಲ್ಲ.
ಅವ್ವ ಮಸ್ತ್ ಅದ.
ಹಾ.
ಖಾರ ಅದ, ರುಚಿ ಅದ ಹೇಳ್ದಲ್ಲಿ.
ಮತ್ತೆ ಚಲೋ ಇಲ್ಲ?
ಆ, ತಿಂದ್ ನೋಡು.
ಹಾ, ಚಲೋ ಇರ್ತದ. ಅದೇ ಹೊಟ್ಟೆ ತಿನ್ನು. ಏಕೆ?
ಅವ್ವ, ನೆತ್ತಿಗೆ ಇರ್ತು.
ಹಾ, ಅಟ್ಟು ಇದು ಇರ್ತದ.
ಕಿವಿ ಗುಯ್ ಅನ್ನತ್ತ.
ಹಾ.
ಕಿವಿ ಗುಯ್ ಅನ್ನತ್ತ.
ಗುಯ್ಯಲತ್ತ ಏನಾಗಲ್ಲ, ತಿನ್ನು. ಹಾ.
ಬಿಡತ್ತವ್ವ.
ಹಾ, ಬಕ್ಕಳು ಹಾಡ್ ಖಾರದ. ಹಾ, ತಂದು ಕೊಡ್ಲಿ ಏನ್ರಿ?
ನೀರ್ ತಗೊಂಬ.
ಆ ನೀರು ತಗೊಳ್ತ ನೋಡ್ರಿ ಸಮ್ಮೆ. ಏಯ್, ತಿನ್ಬೇಡ, ಏನ ಇದು ಮಾಡ್ಕೋಬೇಡ. ಅದು ತಿದ್ದಿ ನೀರ ಕುಡಿತಿ, ನೀರು ಕುಡ್ಲಿಕ್ಕೆ ಬೇಡ ನೋಡ್ರಿ. ಇಲ್ಲೇ ಇಟ್ಟಿನಿ, ತೊಗೊಂದಿಲ್ಲ. ಆಕಿ ತಿತ್ತ ನೋಡ್ರಿ ಒಟ್ಟು, ಅದಕ್ಕೆ ಇಟ್ಟಿನಿ.
ನಾವಲ್ವಾ?
ಯಾಕೆ? ಏನಲ್ಲ, ಅದಕ್ಕೆ ನಾ ತಿನ್ನೋ ಅದೇ ಒಟ್ಟು. ಗಿವಿ ಗಿವಿ ಮಲತ್ತ ಏನು? ಹಾಂ, ನೋಡಿ.
ಏಹೇ.
ಏಕೆ?
ನಾವಲ್ಲ.
ಹೊಲ.
ಹ್ಮ್.
ಹಾ, ಇದು ಇಲ್ಲ ಏನು ಹೆಂಗ?
ಅವ್ವ, ನಾವಲ್ಲ, ನೀ ತಿನ್ನು.
ಯಾರನ್ನ? ನಾ ತಿತ್ತೀನಿ, ನೀ ನಾ ತಿನ್ನೋದಂದ್ರೆ ನಿನಗೆ ತಿನ್ನೋನ್ಸಲ ಅಂತಂದೆ ನಾ. ಹಾ?
ನೀರು ಕುಡಿ ಸಾಕು.
ಏ, ಅಂಕತ್ ಹೆಂಗ? ಹಾ, ನೀರ್ ಬೇಕು.
ಬಾಯ್ ನೀರ್ ಬಿಡತ್ತ.
ನೀರ್ ಕೊಡ ಕಿವಿ ಕಿವಿ ಅನ್ನತ್ತಾವ.
ಹಾಂ.
ಇನ್ನೊಂದ್ ಜರ ಕೊಟ್ರನ ನನ್ ಕಣ್ಣ ನೀರೇ ಹಾರ್ಬಿಡ್ತಾತ.
ಯಾಕೆ? ಏ, ಹಂಗ್ಯಂಗ ನೀರು ಕುಡ್ಲಿತ್ತ ನೋಡ್ರಿ. ಅದೇ ಏನೂ ಆಗಂಗಿಲ್ಲ ಅಂದ್ರೆ ಭೀ ಕುಡ್ಲಿತ್ತಾವ ನೀರ. ಹಾಂ, ಅಕ್ಕ ಮತ್ತೆ.
ತಲೆ ತಿರ್ಗಲತ್ತದ, ಕಣ್ಣಿಗೆ ಕತ್ತಲು ಬರ್ಲತ್ತದ.
ಹಾಂ. ಹಟ್ಟಿದವರತ್ತ.
ಕಾಣಗತ್ತ. ನೀ ತಿನ್ನು.
ನಾ ತಿತ್ತೀನಿ, ಹಿಂದಳ ತಿತ್ತೀನಿ ನಾ.
ಹ್ಮ್.
ನೋಡ್ತೀನಿ ನಿಂದು. ನೀ ಕುರ್ಕುರಿ ತಿರ್ತ, ಕುರ್ಕುರಿ ಅದಿದು ತಿನ್ನ ತಿಂಡಿ ತೊಗೊಂಬತ್ತ ಹೇಳ್ತಿಲ್ಲ ಮತ್ತ ಹೆಂಗದ? ಹಾಂ, ಇನ್ನೊಮ್ಮೆ ಏನು ಮುಟ್ರಿ ಬಿಡದ ನೀ ಅಲ್ಲ. ಯಾರು?
ನೀನು.
ಏ, ನಾ ತಿತ್ತೀನಿ ಹಿಂದ್ರಡಿಗೆ.
ಇಲ್ಲ, ಈಗ ತಿನ್ನು, ಈಗ ತಿನ್ನು.
ಏ. ಹಾಂ.
ಸಕ್ಕರೆ ಕೊಡ್ರೆ ಯಾರು?
ಹಾಂ, ಖಾರ ಎಲ್ಲ ತಿರ್ಬೇಕು ನಿನಗ. ಹಾಂ.
ಖಾರ ನೀ ತಿಂದ್ ನೋಡಮ್ಮ.
ಹಾಂ, ಖಾರ ಹತ್ತತ್ತ ಇದು ಖಾರ ಹತ್ತದ ರೀ ಫ್ರೆಂಡ್ಸ್. ಒಟ್ಟು ತಿನ್ನೋದು ಅಡಿ.
ಒಲೆವ.
ಯಾಕೆ?
ನಾವಲ್ಲ, ನಾ ಸದ್ಯ ತಿನ್ನಲ್ಲ.
ಹಾಂ, ಯಾಕೆ, ಏನಾಗ್ಯದ? ಹ್ಞೂ. ಯಾಕೆ?
ಬಾಯೆಲ್ಲ ಉರ್ಲಿಗಿದ್ದು.
ಬಾಯಲ್ಲಿ ಉರಿದ. ಅದಕ್ಕೆ ಇದು ಅಲತ್ತ ಏನು? ಫ್ಯಾನ್ ಹಚ್ಚಲೇನು? ಹಾಂ, ಫ್ಯಾನ್ ಹಚ್ಚಲತ್ತಿ ನೋಡ್ರಿ. ಆಕಿ ಇದು ಅಲತ್ತ, ತಿನ್ಬೇಡ ಅಂದ್ರೆ ತಿತ್ತಾಳ್ರಿ ಆಕಿ. ಕುರ್ಕುರಿ ಬೇಕತ್ತಲ್ರಿ ಆಕಿ. ಫ್ಯಾನ್ ಹಚ್ಚಿ ನೋಡ್ರಿ ಆಕಿ ಕುಲರ.
ಯವ್ವ,
ಏನು ತೊಂಬ್ರ? ಏನು ಇಲ್ಲೇ ಕುಂದ್ರ ತೊಂಬರ್ತ ಹೇಳಿ ಸಕ್ರಿ. ಹಾ, ಹೇಳಿ ತಿನ್ನು. ಹಾಕೋ, ಹಾಕೋದು ಹಾಕೋ.
ಮಾರಿ ಎಲ್ಲ ಉರ್ಲಿಗಿತ್ತದ.
ಹಾ, ಏ ನೋಡ್ರಿ, ಸಮೂಹ ನಿಂತ ಬಾಯಿ ತರ್ಕೊಂಡು ನಿಂತನ. ತಿನ್ನೋ, ಒಣಗಂಡ್ರ ಇರ್ತದ. ಹಾ, ಯಾಕೆ? ಹಾ.
ಕಿವಿ ಗಡ್ಚಿ ಬಿತ್ತು.
ಗಡ್ಚ್ಬಿದ್ದು ಮತ್ತೇನೋ ಸಕ್ಕರೆ ಡಬ್ಬಿನ ಕೊಟ್ಟಿಲ್ಲ ನಿನಗ.
ಯಾಕೋ?
ಹಾ.
ಯಾಕೋ ಇವೆಲ್ಲ ಉರ್ಲಿತ್ತಾವ? ಕಾಣ್ತೇನೆ, ನಾನು ಮಾರಿ ಉರ್ಲಿತ್ತದಿಲ್ಲಿ.
ಬಾವಿ ಅನ್ನತ್ತ ಇದು ಅಲತ್ತ ಉರ್ಲಿತ್ತ ಕಂಡಪಟ್ಟಿ ಬಾಯಿ ಉರಿತ ಕಿವಿ.
ಕಿವ್ಯಾಗ ಗುಯ್ ಅನ್ನತ್ತು.
ನೋಡು, ಡಬ್ಬಿ ಸಕ್ಕರೆ ಡಬ್ಬಿನ ಖಾಲಿ ಮಾಡಕ್ ನಾ ತೊಳಕಿ. ಆಯ್ತಲ್ಲ, ಏನ್ ಹಚ್ಚಿರ್ತೀನ ಆಯ್? ಹಾ, ಏನಂತ ತಿಂತೇನೆ ಕುರ್ಕುರಿ ಇದು ನಾವಪ್ಪ ಇದ್ರದು. ಹಾ.
ಏ ಬಸಪ್ಪ.
ನೋಡ್ರಿ ಹ್ಯಾಂಗ ಮಾಡ್ಲತ್ತಾಳ ಶಾಂಗಿ ಮಾಡ್ಲತ್ತಾಳ್ರಿ ಹಂಗೆ. ತಿತ್ತಿನ ಅಂದ್ ನೋಡ್ರಿ, ತಿನ್ನ ತಂದಿನಿ ತಿತ್ತಿನ ಅಂದ್ರು, ಅದಕ್ಕೆ ತಿಂದ್ ನೋಡ್ರಿ. ಚಲೋ ಅದ. ಹಾ.
ಯವ್ವ, ಯಾವಾಗಲೂ ತಿನ್ಬಾರ್ದವ್ವ ಇಂಥದ್ದು.
ಯಾಕೆ? ಹಾ, ಕಣ್ಣ ನೀರೇ ಬಂದಿಲ್ಲ ನೋಡ್ರಿ ಹಂಗಿದ್ರ.
ಕಣ್ಣ ನೀರ್ ಬಂದ್ರೆ ಖಾರ ಹತ್ತದಂಗ.
ಹಾ.
ಅದ ನೀನು ಕೊಡ್ತೀನಿ ಇವಾಗ, ನೀನ್ ತಿನ್ನು.
ಯಾಕೆ?
ನೀ ತಿನ್ನು ಇವಾಗ.
ಯಾಕೆ ನಾ ಹಾಕ್ತೀನಿ?
ಇಲ್ಲ, ನೀ ತಿನ್ನು, ನಿನ್ ಕಣ್ಣ ನೀರು.
ಕುರ್ಕುರಿ ಇಲ್ಲ, ಕುರ್ಕುರಿ ತಿತ್ತಂದಿಲ್ಲ.
ಅದು ಬಟಾಟೆ ಚಿಪ್ಸ್ ಇತ್ತದು ಇದು, ಮತ್ತೆ ಚಿಪ್ಸ್ ಅದ ಅಂತ ಹೇಳಿದಲ್ಲಿ.
ಮತ್ ಚಿಪ್ಸಿ ಅದ ಇದು ಬಿ.
ಮತ್ತೆ ಇಟ್ಟು ಖಾರ ಅದಲ್ಲ.
ಹ್ಞೂ.
ಇವೆಲ್ಲ ಉರಿತಾವ.
ಏನು ಉರಿತಾವ ಮಕ್ಕಳ?
ಉರಿತಾವ, ಎಣ್ಣೆ ಕುಡ್ರಿ ಹಚ್ಕೊಳಕ.
ಯಾವ್ದ್ರ ಎಣ್ಣೆ? ಉಂಬೆಣ್ಣೆ ಯಾವ ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ.
ಹಾ, ಏ ಕಣ್ಣ ನೀರೇ ಬಂದಿಲ್ಲ ನೋಡ್ರಿ, ಆಕಿ ತಿಂದಿಲ್ಲ, ಜರ ತಂದಳ.
ಅವ್ವ, ಕಣ್ಣ ನೀರ್ ಬಂದ್ರ ಅದು ಇದು ಆದಂಗಲ್ಲ ಮಾಮ, ನಿಂಗ್ ಸುಳ್ಳು ಹೇಳಲ್ಲ.
ಹಾ.
ಬಾ ಖಾರ ಅದ ಅದು.
ಖಾರದ.
ನೀ ಹೇಳಿದಾರ ರುಚಿ ಅದ ಅಂತೇಳಿ ಏನ್ ಸುಮಾರಿದ್ದೀನಿ.
ಮತ್ತ್ ರುಚಿ ಯಾಕೆ?
ಹ್ಮ್.
ಹಾ, ಏನಾದ್ರು ತಗೋ, ನಮಗ್ ನೀರು ತುಂಬ ಹೋಗು, ನೀರು ತೊಗೊಂಬೋಗಿ ಸರಿ ತಗೋ, ನೀರು ತಗೋ, ನೀರು ತಗೋ. ಯಾಕೆ ತಾವು ಇದ್ರದ್ ಬೇಡ ಏನು ಸುಡ್ ಸುಡ್ ನೀರ ಹೆಂಗದ ನೋಡು. ಜೀವ ಚಿಪ್ಸ ಚಿಪ್ಸ್ ಚಿಪ್ಸ್.
ಎಲ್ಲಿ ಜೀವ ಏನ್ ಜಿಲೋ ಯಪ್ಪ.
ಬಿಡು ಸಾಕು. ತಿನ್ಬೇಕಾಕೆ ಮತ್ತ ತಿತ್ತಂದಿ ತರ್ಸಿನ ನಾ. ಇದೇನಾತಂದಿಲ್ಲ ನೀ.
ಇದು ನೀ ಹೇಳಿದ ಖಾರ ಇರ್ತದ ಅಂತ ಹೇಳಿದ್ ನನಗ.
ಹಾ.
ಇವಾಗ
ಖಾರ ಇಲ್ಲ, ಖಾರ ಇರ್ಲಕ್ಕ ಬಿಡ್ಲಕ್ಕ ಅಂದ್ರ ತಿತ್ತಂದಿಲ್ಲ ಒಟ್ಟ.
ನಾ ಇವಾಗ ಅಂಗಡಿ
ತಿನ್ನ ತಿಂಡಿ ಬೆಳಿತಾರ ಮಕ್ಕಳು, ತಿನ್ನ ತಿಂಡಿ.
ಅಂಗಡಿ ತಂದ್ ಕೊಡು, ಎಷ್ಟು ಬೇಕು ಅಷ್ಟು ತಿಂತೀನಿ.
ಅದಕ್ಕ ತಿನ್ಸಿನ್ರಿ ಆಕಿಗೆ ಹೊಡ್ಕೊಲತ್ತಾಳ್ರಿ ನಾ.
ಇವತ್
ತಿನ್ನ ತಿಂಡಿ ಭಾಳ ತಿನ್ನಂದ್ ನೋಡ್ರಿ ಆಕಿ. ಅದ್ರ ಸಲ ತಂದ್ ತರ್ಸಿ, ಆನ್ಲೈನ್ ತರ್ಸೇನ್ರಿ.
ಆನ್ಲೈನ್ದಾಗ ಇವಾಗ.
ಮತ್ತ ಯಾರೇ ಟ್ರೈ ಮಾಡಮ್ ಬರ್ರಿ ಫ್ರೆಂಡ್ಸ, ಅಕ್ಕಿ ತಿಂದಳು. ಬರ್ರಿ ಮತ್ತ ಯಾರಿಗೆ ತಿನ್ಸನ್ರಿ.
ಯಾರಿಗಾರ ತಿನ್ಸಕ್ ಹೋಗ್ಬೇಡ ನೀ, ಅದು ಖಾರ ಅದದು.
ಏಕೆ? ಯಾರು ನೋಡೋಣ, ತಿನ್ನಿಸ್ತೇನೆ ಯಾರಿಗಾರ.
ಇಲ್ಲ, ಇವಾಗ ನೀ ತಿನ್ನು ಫಸ್ಟ್, ಅದ ನೀ ತಿಂದ ಬಳಕೆ ಮತ್ತೆ ನಾ ಎಲ್ಲರಿಗೂ ತಿನ್ಸಿದೀನಿ.
ನೋಡೋಣ. ಹಾ.
ಬಾ ಉರ್ಲಿಗತ್ತ ಬಾಯ್.
ಏನು ಏನಂತ?
ನಾಲಿಗೆ ಎಲ್ಲ ಉರ್ಲಿತ್ತ ಬಾಯ್ ಪಿ ಎಲ್ಲ.
ಏನು ಬಿಡ್ತ?
ಅವ್ವ, ಸತ್ರು ತಿನ್ಬಾರ್ದು ನೋಡಿ ಇಂಥದೆಲ್ಲ.
ಯಾಕೆ? ಸಕ್ಕರೆ ತಿನ್ನೋ, ಏನೋ ಸ್ವಲ್ಪ ಸಕ್ಕರೆ ತಿನ್ನು. ಇಲ್ಲ, ತಿನ್ನೋ ಅಂದ್ರ.
ಆ ಬಸ್ಸಿ ಕೊಟ್ಟನೆ ಸೋ ಬಸ್ಸಿ ಬಾ.
ಮಸಾಲೆ ಅದ, ಏನಾಗಲ್ಲ ಅದಕ್ಕಿನ.
ಚಂದ ತಿನ್ನು.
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 ಇಲ್ಲ.
ಅದಷ್ಟು ತಿನ್ಬೇಕು.
ತಿಂದ ಈ ತಿಂದಳಕ್ಕೆ ಏನಾಗಿಲ್ಲ ಆಕಿಗೆ. ತಿನ್ನು ತಿನ್ನು, ನೆಕ್ಕಿ ಬಿಡ್ಬಾರ್ದು ಅದಕ್ಕ. ತಿನ್ಬೇಕು ಪೂರನೇ, ಏನಾಗಂಗಿಲ್ಲ ಅದಕ್ಕ. ತಿನ್ನೋದು ಪೂರ ಸ್ವಾದ ತಿನ್ನೋದು ಒಟ್ಟು. ಹಾ,
ಯಾ ಮಾಡ್ಬೇಕಂತ ಕೂತೀನಿ ನಾನು.
ಚಲೋ ಆತಲ್ಲ, ಮಸ್ತ.
ಏಕೆ ಜರ ಕರ್ದ?
ಇನ್ನೊಂದ್ 2 ದಿನ ಮಾಡಿ ಬರ ಎಲ್ಲಕ್ಕ ಹೇಳ್ಬಾ.
ಏಕೆ ಏನಾಗ್ಯದ?
ಬಕ್ಕಳು ಹೊಡ್ತಿದ್ದೀನಿ, ಬಕ್ಕಳು ತಿಂದ 5 ಜನ ತಿಂದ
ಹಾ, ಆಕಿತ್ತ ತಿಂದಳ ಆಕಿ ಇದಾಗ್ರದ ತಿಂದಳ ಆದ್ರ ನಿನಗೆ ಹೆಂಗ ಅನ್ಸುತ್ತದ?
ಖಾರ ಬರೋದು ಖಾರ.
ಹಾ, ಕರ್ದ?
ನೀರು ತೊಗೊಂಡು ಕೊಟ್ಟಿದ್ದ.
ಏ ಯಾಕ ಜರ ಅಕ್ಕ ನಿಂದ್ರ ನೋಡ್ಬೇಕಾದ್ರದ ಪವರ್ ಎಟ್ಟ ಅನ್ನೋದು ಆನ್ಲೈನ್ ತರ್ಸಿನ.
ಪವರ್ದ ಪವರ್ದ
ಹಾ, ಪವರ್ದ ಎಡೆ ಮಕ್ಕಳ.
ಬಕ್ಕಳು ಪವರ್ದ ನೀರು ತೊಗೊಂಡು ಖಾರ ತಿಂದ ಫೋನ್ ಹಚ್ತೀನಿ, ನೀರು ತೊಗೊಂಡು.
ಇಲ್ಲ
ಸರಿ ಸರಿ,
ಮಗ.
ನೀರು ತೊಗೊಂಡು ಕಟ್ಟಿ ರೊಟ್ಟಿ ತಿಂದಂಗೆ ಆಗ್ತದ. ಖಾರ ರೊಟ್ಟಿ
ಯಾಕೆ ಮಕ್ಕಳು ಅಲ್ತ?
ಖಾರ ಕಟ್ ರೊಟ್ಟಿ ಖಾರ ರೊಟ್ಟಿ ತಿಂದಂಗೆ ಆಯ್ತದ.
ಮತ್ತೆ ಎತ್ತಾದ್ಮೇಲೆ ಇಲ್ಲ ನೀನತ್ತೆ. ಹಾ ಹಾ, ಇಲ್ಲ ಎಕ್ಕಿ ತಿಂದಳ್ರಿ, ಇವನು ತಿಂದ್ರಿ ನಮ್ಮ ಕಾಕನ ಮಗ.
ಅಮ್ಮ ನಾ ಇಷ್ಟೇ ತಿಂದಿನಿ, ನನಗೆ ಇಷ್ಟೇ
ನಾ ಬಕ್ಕಳು ತಿಂದ
ಅದಕ್ಕ ನೋಡು ಏನಾಗಲ್ಲ, ಟೇಸ್ಟ್ ಅದ.
ಸಕ್ರಿ
ಬ್ಯಾಡ, ನಾ ಏನೂ ತಿಂದಿಲ್ಲ. ಕಣ್ಣ ನೀರ್ ಬಂದು ಮಾಮಗ ಯಾಕಂದ್ರ ನಾ ಇಷ್ಟೇ ತಿಂದಿನಿ, ನಾನು ಕಣ್ಣ ನೀರ್ ಬಂದಿಲ್ಲ.
ಏ ಕೊಡು, ಸಕ್ಕರೆ ಕೊಡು, ಸಕ್ಕರೆ ತಗೋ, ಸಕ್ಕರೆ ಕೊಡು, ಸಕ್ಕರೆ ಕೊಡು.
ಅದ್ರ ಕಿವಿಗ್ ಮಡ್ಡಿ ಗಾಂವ್ ಅಂದ ನಾನು.
ಅದು ಎಣ್ಣೆ ಖಾರ ತಿಂದಂಗೆ ಕಟ್ ರೊಟ್ಟಿ.
ಕಳ್ಳ ನೀರು ಬಂದಲ್ಲ ಬೇಡ. ಏ
ಖಾರ ಭಾಳ ಸಾದಾ ಹೊಡಿದದ, ಸಾದಾ ಒಳಗಿರೋದು ಖಾರ ಇರತ್ ಹೊಡಿದ.
ಆ ಆ ಕಾರೆಲ್ಲ ತೊಳಿದಿ. ಏ ಚಲೋ ಅದ.
ಕಂಡವ್ರ ಖಾರ
ಹಾ, ಅದು ನಂಗೆ ಅನ್ಸಿಲ್ಲ ನನಗ.
ಭಾಳ.
ಹಾ,
ಏ ನಾ ನೀ ಏ ಒಂದಿನ ಏಯಪ್ಪ ಅಂದ.
ಬಾಯಿ ಹಿಡ್ಕೊಂಡ ಏನು.
ನಮ್ ಪಾರ್ವತಕ್ ಬಾಂಡ್ ಆಗ್ಲತ್ತ, ಆಕಿಗೆ ಒಂದ್ ಸ್ವಲ್ಪ ಕೊಡು.
ಕ್ಯಾಟಿ ಬೇಡ
ಬ್ಯಾರೆ ಬಿಟ್ಟವ್ರಿ. ಡೇಂಜರ್ ಅದ ಅದು, ಡೇಂಜರ್.
ಇಲ್ಲ ಇಲ್ಲ ತಿತ್ತ ಅಂದಾರ ಅವರು.
ಇಷ್ಟು ತಗೋ, ಇಷ್ಟು
ಹಾ, ನೀವೊಂದ್ ಜರ್ತಿನ
ಒಂದಿಷ್ಟೇ.
ಬನ್ನಿ ಹೇಳಿ, ನೀವೊಂದ್ ಜರ್ತಿತಿ
ಇಲ್ತ ಇಲ್ತ.
ಏನದದು?
ಓಡಾಡ್ತೀನಿ. ಹಾ, ನಿಂತೈತಿ
ಇದು ಇವಾಗ ಯಾರಿಗೂ ಕೊಡಲ್ಲ, ಇವಾಗ ನೀ ತಿನ್ನು ನೀನು.
ಯಾರನ್ನ? ಹಾ,
ಅಲ್ಲ ಸರ.
ಏನದದು?
ನಮ್ ಜಾಸ್ತಿ ಅದ ಜರ ತಿಂದಾಡ್ರಿ. ಹಾ, ಏನಾಗ್ಯದ? ಹಾ.
ಈ ಕಡೆ ನೋಡಿ, ಈ ಕಡೆ.
ಖಾರ.
ಇದು ಹೆಂಗದ? ಮಸ್ತ್ ಅಲ್ಲ? ಹಾ.
ತಿಂದು ನೋಡಿ ಹೆಂಗದ.
ಯಾರಲ್ಲ ನೋಡ, ಟೇಸ್ಟ್ ಮಾಡ್ತೀನಿ.
ನಾ ಏಟ್ ತಿಂದಿನಿ ಅಟಲ್ ಅಂದ.
ಹಾ.
ಇಟ್ಟು ಅಟಲ್ ತಿಂದಿನಿ.
ಹ್ಞೂ.
ಒಂದೇ ಹೇಳ್ತಿಗೆ ಇವಾಗ ನೀ ತಿನ್ನುವ ಒಂದ್ ಸ್ವಲ್ಪ.
ಅದ್ ಎಲ್ಲಿ ತಂದಾನೆ? ಊದಿನ ಕಡ್ಡಿ ತರ್ಲಿಲ್ಲ.
ಯಾರನ್ನ ನಾ ತಿತ್ತಲ್ಲ.
ಇಲ್ಲ, ನೀ ಅದು ತಿನ್ಬೇಕು ಇವಾಗ ಫಸ್ಟ್.
ರೊಕ್ಕ ಕೊಟ್ಟಿಲ್ಲ ಊದಿನ ಕಡ್ಡಿ.
ತಿತ್ತಿಲ್ಲ ಸದನ.
ಇಲ್ಲ, ತಿನ್ನು ಇವಾಗ. ನೋಡ್ರಿ, ಇವಾಗ ನನಗ ಒಂದ್ ಸ್ವಲ್ಪ ಮತ್ತ ಅವ್ರ ಕಾಕನ್ ಮಗನಿಗೆ ಒಂದ್ ಸ್ವಲ್ಪ ಕೊಟ್ಟಾರ್ರಿ. ನಮ್ಮ ಮಾಮನೆ ಆಗ್ಬೇಕು ಅವ್ರು. ಅವ್ರದ್ದು ನಮ್ದಂತ್ರ ಪೇಚ್ ಹಾರ್ ಹೋಯ್ತ್ರಿ. ಇವಾಗ ನಮ್ಮ ಮಾಮನ್ ಟೈಮ್ ಸನಿ ಬಂದೈತ್ರಿ, ಅವ್ರಿಗೆ ಕೊಟ್ಟಿನಿ. ನೋಡ್ರಿ ಅಲ್ಲಿ. ಅಷ್ಟು ತಿನ್ನು ಅವ್ವ, ಅಷ್ಟು ಅಷ್ಟು ತಗೋ ಅಷ್ಟು.
ಇಲ್ಲ, ನೋಡ್ತೀನಿ, ಟೇಸ್ಟ್ ಮಾಡಿ ನೋಡ್ತೀನಿ ಮೊದಲು.
ಇಲ್ಲ ಇಲ್ಲ, ಹಾ ಹಾ, ಟೇಸ್ಟ್ ಮಾಡು, ಚಂದ ತಿನ್ನು ತಿನ್ನು.
ಬೆಂಕಿ ಹತ್ತದ.
ಇದ್ ತಿನ್ನು, ನೀ ತಗೋ ತಗೋ.
ಈಗ ಸಾಕು.
ಹಿಂಗಲ್ಲ, ತಿನ್ನು ತಿನ್ನು ಫಸ್ಟ್.
ನಿನಗ ನೋಡು, ಹೊಯ್ಕೊತವಣ ಹೇಳ್ತೀನಿ ನಾ.
ಕೀಟ ಮುರಿದು ಕೀಟ ಮುರಿದು ಕೀಟ ಮುರಿದು ಕೊಡು ನೋಡ.
ಸಿದ್ದು ಕೊಡ್ಲಾಕತ್ತಾರ್ರಿ ಒಂದ್ ಸ್ವಲ್ಪ.
ಈ ಸ್ವಾದದ, ಆದ್ರ ಒಳಗಿನ ಮಸಾಲೆದಲ್ಲ ಭಾಳ ಬರ್ಸ.
ತಿನ್ನು, ಅದಷ್ಟು ಕೈಯಾಗ ಹಾಕೋ ಮಾಮ, ಅಂಗೈಯಾಗ ಹಾಕೋ. ತಿನ್ನು ಅಷ್ಟು.
ಸಿದ್ದಪ್ಪ ಏನೋ ಆಗಿರ್ ಕೊಡುದು ಏನ ಕೊಡು. ನಾನು
ತಿನ್ನು ಮಾಮ.
ನೋಡ.
ಏ ನೀರ್ ಅವ್ವ, ನೀರ್ ಒಯ್ಲತ್ತ ಹೊಡಿಕಿ ಮಗಳು ಇದ್ದಕ್ಕೆ ಅಷ್ಟ್ ಜಲ್ದಿ ಪಪ್ಪಾಗ.
ಕೊಡ್ತಾರ ಲಾಂಡಿಗೆ.
ಆ ಸ್ವಾದದ, ಮಣಗಂಡ ಸ್ವಾದದ, ಬೆಂಕಿ ಅದ.
ಬರ್ಬೇಡ ಮಯ ನೀರ್ ಎಷ್ಟಂದ್ರ ಮೈ ತಕೊಂಡ ಕಾಣಿಸ್ತಾನ ಅಲ್ಲೇ.
ಯಾಕ ಯಾಕರ
ಅವ್ವ, ಅವ್ವ, ಇಲ್ಲ ಇಲ್ಲ, ನೀ ನನಗ್ ನೀರ್ ಕೊಟ್ಟಿಲ್ಲ.
ಬಿಡ ನೀನ.
ಬುಕ್ಕು ಕರದಲ್ಲ.
ಬೆಂಕಿ ಅದ ಇದು.
ನೋಡಮ್ಮ.
ನಿಂತೈತಿ.
ಹೊರಗಡೆ ಬೆಳ್ತಾನೆ ಎದ್ದಿರಿ.
ಮಾಮ, ಇನ್ನೊಂದ್ ಸ್ವಲ್ಪ ತಿಂತೀರೇನು? ತಿನ್ರಿ ನಾ ಜರ.
ತಿಂದ್ರ ಅವನು.
ನಿಂದು
ಇಲ್ಲ.
ಮಸಾಲೆ.
ಸರಿ.
ತಂದಲ್ಲ, ಎಲ್ಲಿ ತಂದಲ್ಲ ಅಂತ ನೋಡ
ಅದು ಫ್ರೀ ಆಫರ್ದಾಗ ಫ್ರೀ ಬಂದದ.
ಏ ಸಕ್ರಿ ಇಲ್ಲ.
ಹಿಡಿ ಹಿಡಿ, ಹಚ್ತೀನಿ ಬಾಯಿ ಹಿಡಿ.
ರೊಕ್ಕ ಕೊಟ್ಟು ಫ್ರೀ ಬಂದದ.
ಅಯ್ಯ.
ಹೆಂಗದ ಮಾಮ, ಚಂದದಲ್ಲ? ರುಚಿ ಬಾಳ ಅದ.
ಸರಿ ಅವರೇ, ತಿತ್ತಿ ತಿನ್ನು, ಹಿಡಿ ನೋಡಿ ನೋಡಿ ನೋಡಿ.
ರುಚಿ ರುಚಿ ಅದ.
ಲೇಟ್ ಮಾಡ್ತಾರೆ ಇವ್ರು. ಆ
ನಾವು ಹೊಟ್ಟೆ ತಿನ್ನೋ, ಪೂರಾ ತಿನ್ನೋ, ಪೂರಾ ತಿನ್ನೋ.
ನೋಡ್ರಿ, ಅದಷ್ಟು ಕೊಡ ಅಂತೇಳಿನಿ. ಅಷ್ಟು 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 ತಿನ್ಬೇಕು ಮಾಮ, ಅಷ್ಟು ತಿನ್ಬೇಕು.
ಅಷ್ಟು. ನಾ ಹೊಟ್ಟೆ ಹಾಕ್ತೀನಿ.
ಅಷ್ಟೇ ಇಲ್ಲ, ಅಷ್ಟು ತಿನ್ನು, ಅಷ್ಟು ತಿನ್ನು, ಅಷ್ಟು.
ಇದು ಕೈಯಂದ.
ಅವ ಅದು ಕೈಯಂದು.
ಈ ಕಣ್ಣ ಬೀಳತ್ತೆ ಸರಿ.
ತಿನ್ನು, ಪೂರಾ ತಿನ್ಬೇಕು.
ಈಗ ಲಾಸ್ಟ್ ಅದೆಷ್ಟೇ ಉಳ್ದದ, ಅಷ್ಟು ತಿನ್ನು.
ಅದು ಒಳಗಿಟ್ಟಿದೆ ನೋಡಿದ.
ಆ ಬಾ. ಹಾಕತ್ತೆ ಬೆಂಕಿ.
ಬೆಂಕಿ ಹತ್ತದು.
ಸ್ವಾದದ ತಿನ್ಲಕ್ಕ.
ಖಾರ ಬೆಂಕಿ ಅದ. ಎರಡು ನೋಡಿ ಖಾರ.
ಫ್ರೆಂಡ್ಸ್, ಅದು ಭಾಳ ಖಾರ ಅದ.
ನೀನ ಕಿಟ್ಟ ತಿಂದಿದೆ.
ಯಪ್ಪ, ಹ್ಯಾಂಗ ತಳ್ಕೊಂಡ್ರು ಮರ.
ಅದಕ್ಕೆ ಮಾತು ಒಳಗಿತೀನಿ.
ಆ ನಮಗೆ ಹೆಂಗ್ ಮಾಡ್ತಿದ್ ಮಾಮ ನೀನು?
ಅವ್ವ ಅವ್ವ. ಹಾ.
ತಿನ್ನು ಇನ್ನೊಂದ್ ಸ್ವಲ್ಪ.
ಫ್ರೆಂಡ್ಸ್,
ಅದು ಕವರ್ ಅಂದ್ರೆ ತಿನ್ನೋ.
ಬೇಡ ಸಾಕಪ್ಪ.
ನಂಗ್ ಜರ ಖಾರ ಹತ್ತದ್ರಿ, ಇವ್ರಿಗೆ ಭಾಳ ಖಾರ ಹತ್ತದತ್ರಿ.
ಹಾ ಹಾ.
ನೀರ್ ಹಿಡ್ ಜಲ್ದಿ ಯಾಕೆ ಕೊಟ್ರಿ ಮಾಮಾಗ? ನನ್ ನೀರ್ ಬಾಳ ತನ ಮಾಡ್ಕೊಟ್ಟಾನ.
ಏ, ನೀರ್ ತಬರ ಕೊಡು. ಏ, ನೀರ್ ಕುಡಿತಾಕ ಹೋಗ್ ನೀ.
ಹಾ.
ಆಯ್ತು, ತುಸುನೆ ಬರೇ ಇದಚ್ಚ ನೋಡು.
ತೊಗೊಂಬಂದಿಲ್ಲ.
ನಮ್ಮ ಮಾಮಾರ್ ನೋಡ್ರಿ.
ಏನು ನೀನ?
ನಾವು ಪೂರ ತಿಂದಿಲ್ಲ, ಒಂದೇ ಸಲ ತಿಂದಿಲ್ಲ.
ಇಲ್ಲ ನೋಡ, ಇಲ್ಲಿ ತೋರ್ಸ್ ಬಾ.
ಯಪ್ಪ, ಕಣ್ಣ ನೀರ್ ಹೋಗ್ತಾರ.
ಇಲ್ಲಿ ನೋಡ್ರಿ.
ಕಣ್ಣ ನೀರೇ ಬಂದವ ನೋಡ್ರಿ.
ಒಂದೇ ಸಲ ತಿಂದ, ಇಟ್ಟು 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 ತಿಂದಿನಿ.
ನೀರ.
ಏ
ಯಾಕ, ಏನಾಯ್ತು? ಪೇಚ್ ಹಾರ್ತಾ?
ನನಗೆ ಸರಿಲ್ಲ.
ಅವ್ವ, ನನಗ ಕಿವಿ ಗುಯ್ ಅಂದವು. ಹೇಳು.
ಈ ಅಪ್ಪ, ಹ್ಯಾಂಗ್ ತಂದಿದ್ದು ನಿನ್ನೆ ಇದು?
ನಾ ಅಲ್ಲ, ನನಗೆ ಹೆಂಗ್ ತಿನ್ಸಿದ್ನಿ ರುಚಿ ಅದ ಅಂತೇಳಿ. ನಾ ಇಷ್ಟು ತಿಂತೀನಿಲ್ಲ, ನೀ ಎಷ್ಟು ತಿಂತಿ?
ಏ, ಚಕ್ರ ಮಾಡ್ತಾರ ನೀವು.
ಯಪ್ಪ, ನೀರ್ ಚೆಲ್ಲಾರು, ನೀರ್ ಚೆಲ್ಲಾರು, ನೀರ್.
ಪಾರ್ವತಕ್ಕ ಕೂಡ
ಆ ತಿತ್ತ.
ಬಂದ್ಗಳಿಗೆ ತಿತ್ತಾಳತ್ತ ಇಡು ಅದಷ್ಟು.
ಆಯ್ತು, ಇಡ್ತೀನಿ ತಗೋಣ. ಯಾರು ತಿಂತಿರ್ತೀನಿ ಇದು ಇಡ್ತೀನಿ ನಾ. ಏ ಪೂರ. ಹಾ, ಪುರ್ತೈತಿ. ತಿನ್ನಪ್ಪ. ಹಾಂ, ತಿನ್ನು. ಭಾಳ ಡ್ರಾಮಾ ಇಲ್ಲ, ಡ್ರಾಮಾ ಡ್ರಾಮಾ ಭಾಳ ಅಲ್ಲತ್ತನವ. ಹಾಂ, ತಿನ್ನು. ಮಾಡ್ ಮತ್ತೆ, ತಿನ್ನು ಮತ್ತೆ. ತಿನ್ನು ತಿನ್ನು, ಉಗುಳ್ಬಾರ್ದೇನು. ಹಾಂ, ತಿನ್ನು.
ಖಾರ ಬೆಂಕಿ ಅದು ಭಾಳ.
ಇಲ್ಲಲ್ಲ, ಏನಿಲ್ಲ, ಏನೇ ಆಗಿಲ್ಲ ನನಗೇನೆ, ಏನಾಗಿಲ್ಲ. ಏಯ್ ತಿಲಕ್ಷಿ, ಅವನ್ ತಿಂದನ?
ಯಾರು ತಿಂದ?
ಇವನ್ ತಿಂದ. ಹ್ಞೂ, ಏನಾಗಿಲ್ಲ, ತಿನ್ನ. ಎದಿಡ್ ತಿನ್ನು. ಇದ್ರೊಳಗಿಂದು ತಿನ್ನು ಪೂರ ತರಿ.
ಪೂರ ತಿನ್ಬೇಕದು.
ಆಗ್ಯದ.
ಇಲ್ಲ, ಅದ ತಿನ್ನೋ. ಆಗದ? ಹಾ, ಚಲೋದ.
ಚಲೋ ಅದ, ಚಲೋ ಅದ.
ಯಾಕೆ ಯಾಕ ಅಲ್ಲುಡ್ದು ಅಲ್ಲುಡ್ದು ಓಡಾಡ್ತಾರವ ಇಲ್ಲ. ನೀನ್ ನೋಡಮ್, ಏನಾಗಲ್ಲ ಏನಾಗಲ್ಲ ರೇ, ಏನಾಗಲ್ಲ.
ಮಚ್ಚಿದ್ದನ ಏನು?
ಏನಾಗಲ್ಲ ಸಿದ್ದು, ಏನಾಗಲ್ಲ. ಹಾ. ತಿಂಡಿ ಇಲ್ಲ ಯಪ್ಪ, ಇಲ್ಲ ನೋಡ್ರಿ, ಸುಮ್ ಸುಮ್ನೆ ಹೇಳು. ಆ ತಿಲ್ಲರ್ರಿ, ಡ್ರಾಮಾ ಡ್ರಾಮಾ ಅಲ್ಲತ್ತನ್ರಿ. ಇಲ್ಲ, ಸುಮ್ ಸುಮ್ನೆ ಏನ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಅಂದನ್ರಿ ಫ್ರೆಂಡ್ಸ್. ಅದಕ್ಕ ತಾನೇ ತಿಲ್ಲತ್ತ ನೋಡ್ರಿ.
ಅಂತ ಹೇಳ.
ಯಾಕಪ್ಪ, ಏನಾಗಿತ್ತು? ಆ ಕರದ?
ಬಂದ ಈಗ.
ಹಾ, ಯಾಕೆ?
ನಾ ಹೋಗ್ಬರ್ಲ?
ಹ್ಞೂ, ಹೋಗ.
ಬರ್ರಿ ಸರ್.
ಏ ಇಲ್ಲ, ಬ್ಯಾಡ್ರ, ನೀವು.
ಏ ಗುರು, ಬಂದ್ರಣ.
ಯೇಸು ಗಾಲಿನ ಮಾಡುತ್ತ.
ಯಾಕೆ, ಏನಾಗಿದೆ?
ಬಾಳ ಖಾರ ಆಗ್ತದ.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ತಿನ್ಬೇಡ ಅಂದ್ರೆ ಬಿ ತಿಲ್ಲದ ತೇ ಎಲ್ಲ ತಿತ್ತಿನ ಖಾರ ಇಲ್ಲ ಅಂತಂದ್ರಿ. ಅದಕ್ಕೆ ಹೇಳಿನಿ ತಿನ್ಬೇಡ ತಂದೇನ್ರಿ, ಅಂದ್ರೆ ಬಿ ತಿಂದನ್ರಿ. ಮನುಷ್ಯ ಟ್ರೈ ಮಾಡಕ್ ಹೋಗ್ಬೇಡ್ದ್ರಿ. ಈ ತರ ಓಡಾಡತ್ತ ನೋಡ್ರಿ ಸದ್ದವ. ಯಾಕೆ? ಹಾ, ಚಲೋ ಅಲ್ಲ? ಹಾ.
ಉರ್ಲತ್ತು ಕೊಂಡು ಪೂರ.
ಹೇಳ ಬಿಡಿ. ಹೇಳ ಹೇಳ ಹೇಳ್ತಾ ಹೇಳ ಹೇಳ.
ಇದು ಪೂರ ತಿನ್ಬೇಡ ಅಂದ್ರ ಇಲ್ಲ, ತಿನ್ಬೇಡ ಅಂದ್ರೆ ತಿಂದೇನ್ರಿ. ಅಲ್ಲ, ಪೂರ ತಿಂದಿಲ್ರಿ ಅವ. ಸ್ವಲ್ಪ ತಿನ್ನ. ಏ ಖಾರ ಇಲ್ಲ ಖಾರ ಇಲ್ಲ ಅಂದನ್ರಿ. ಖಾರ ಇಲ್ಲ ಅನ್ನ ಈಗ ತಿಂದನ್ರಿ. ಏ ಬಾ ಕಡೆ. ನೋಡ್ರಿ ಫ್ರೆಂಡ್ಸ, ಓಡಾಡಿ ಓಡಾಡತ್ತನ್ರಿ, ತಿಂದನ್ರಿ. ಏನಾಗಿಲ್ಲ.
ಇದು ಪಾರ್ವತಿ ತೋರ್ಸ.
ಅಬ್ಬಾ.
ಹೆಂಗದ? ಹಾ.
ಉಪ್ಪು ಬಾಳ ಉರಿ.
ಪುರಿದಲ್ಲ.
ಇವ್ರ ಮನೆಗೆ ಇಬ್ರು ಆದ್ನ ಬಂದಿಲ್ರಿ ಅವಾಗ.
ತೊಂದ್ರಿ ಯಾರು?
ಇಲ್ಲಿ ನೋಡ್ರಿ.
ನೀವು ಕರೆಕ್ಟ್ ಕರೆಕ್ಟ್.
ಯಾಕೋ ಸಿದ್ದು? ಹಾ.
ಏನಿಲ್ಲ. ಏನ?
ಹಾ, ಕಮ್ಮಾಯ್ತು ಅಲ್ಲ.
45 ಅಡ್ರೆಸ್ ಕೊಟ್ಟು.
ಎಲ್ಲ.
ಏನೋ ಇದು ಬಾಯಾಗ ಮಣ್ಣು.
ಇಲ್ಲ, ಇವ ತಿತ್ತ ಅಣ್ಣ ಬ್ಯಾಡ ಬ್ಯಾಡ ಅಂದಿನಿ. ಬ್ಯಾಡ ಅನ್ನ. ಏ ಡ್ರಾಮಾ ಮಾಡ್ತೀರಿ, ಇದು ಮಾಡ್ತೀರಿ ತಾನೇ ಅಂದನ ಅಂತ ತಿನ್ನನ ಒಂಜರ ಸಂಡಸ್ಕ ಅಲ್ಲ, ಆ ಕಡೆ ಈ ಕಡೆ ಈ ಕಡೆ ಓಡಾಡ್ತಾನ.
ಓಡಾಡ್ತಾನ ಅಲ್ಲಿ ಬಂದು ಯಪ್ಪ ಏ ಯಪ್ಪ 5 ರೂಪಾಯಿ ಮೋಚಿನ ಮತ್ತೀಗ ತಿಂದು.
ಹೌದು.
ಹೊಟ್ಟೆ ಇಡ್ಲತ್ತದ.
ಆ?
ಹೊಟ್ಟೆ ಕೊಟ್ಟು ಇಡ್ಲತ್ತದ.
ಹಂಗತಿ.
ಮತ್ ಯಾಕೆ ತಿನ್ಬೇಕು? ಡೇಂಜರ್ ಅದದು. ಆ?
ಡೇಂಜರ್.
ಇನ್ನೊಂದ್.
ಡೇಂಜರ್ ಅದದು.
ಏಯ್ ಏಯ್, ನಿನ್ನ ಹೆಸರೇನು? ಸಿದ್ದಪ್ಪನಿಲ್ಲ? ಹಾ, ಅದಕ್ಕೆ.
ಇಲ್ಲ, ಭಾಳ ಡೇಂಜರ. ಏ ಇಲ್ಲ, ನೀವು ತಿತ್ತಿರಿ ಏನು ಆಗಲ್ಲ ನಿಮಗ. ಸುಮ್ಮ ಹೇಳ್ತೀರ ನಾ ತಿತ್ತಿನ ತಿಂದನ ಒಂದು ಅದು ಇದು ಅದ, ಚಿಪ್ಸ್ ಅದದು ತಿಂದನವ.
ಮತ್ತೆ ನಿತ್ತ ಸಿದ್ದಪ್ಪ.
ಅದ್ರ ಕಾಗಲ್ಲ ಇಲ್ಲದ.
ನಾ ದೀಪಾವಳಿ ದಿನ.
ಕಿಲ್ಲದ.
ಇನ್ನೊಂದಪ್ಪ.
ಈಗ ಇದೆ ಈಗ.
ಏ ಮಿಠಾಯಿ ಬಟ್ಟಿಗೆ ಹೋದ್ರೆ ಅದನ್ನ
ಇದು ಏನೋ ಕರೆಯಲ್ಲಿದು.
ಏನ್ ಮಿಷನ್ ಮೇಲೆ ಕಲಸ್.
ತೆಗಿಯಪ್ಪ, ಕೈ ಮುಗಿತೀನಿ. ಇದು ಯಾರು ತಿನ್ನಕ್ ಹೋಗ್ಬಿಡ್ರಿ ಫ್ರೆಂಡ್ಸ. ಇದು ಬೆಂಕಿ ಅದ ರೀ. ಇದು ಏನ್ ಹಾಕ್ತಾರ ಗೊತ್ತಿಲ್ಲ, ಆದ್ರ ಭಾಳ ಪವರ್ಫುಲ್ ಅದ ರೀ. ತಿನ್ನಕ್ ಹೋಗ್ಬಿಡ್ರಿ. ಪೂರಾ ಹೆಂಗಂತಾರ, ತಳದ ಮೇಲೆ ಏಕ ಮುಗಲಿಗೆ ಮಾಡಿಗೆ ಭೂಮಿಗೆ ಅಖಂಡ ಆದಂಗ ಅದ ರೀ. ಇದು ಒಂದು ಮಾತು ತಿಳ್ಕೊಬೇಡ್ರಿ. ಚಾಲೆಂಜ್ ಕೊಟ್ಟದ್ರ ತಿನ್ಬೇಕು ನೋಡ್ರಿ ಇದು. ನಾವು ಜರ್ ಜರ್ ತಿಂದೇವ್ರಿ, ಅಂದ್ರೆ ಇಟ್ಟು ಬೆಂಕಿ ಅದ ರೀ. ಪೂರಾ ತಿನ್ನೊಂದು ಅವ್ನ್ದು ಏನು ಹೇಳ್ಬಾರ್ದು. ಒಂದು ಒದ್ದಾಡೆ ಒತ್ತಿಟ್ಟಿರ್ಲಿ, ಅವ್ರ ಕುಂಡಿ ಎಲ್ಲ ಉರ್ದಿ ಇದನ್ನ ಚಿದ್ರ ಚಿದ್ರ ಆಗ್ತದ.
ಒದ್ದಾಡ್ತದ.
ಆ ಥರ ಆಗ್ತದ್ರಿ ಫ್ರೆಂಡ್ಸ್. ತಿನ್ಲಕ್ ಹೋಗ್ಬಿಡ್ರಿ ಅದು ದಯವಿಟ್ಟು. ಚಾಲೆಂಜ್ ಮಾಡಿದವರು ತಿನ್ನಲಕ್ರಿ, ಆದ್ರ ಟ್ರೈ ಮಾಡಕ್ ಹೋಗ್ಬೇಡ್ರಿ. ಅದು ಬೆಂಕಿ ಅದ ರೀ. ಇಲ್ಲಿಗೆ ಎಂಡ್ ಮಾಡ್ತೀವಿ, ಬ್ಲಾಗ್ ಎಂಡ್ ಮಾಡತ್ತೀವಿ.
ಮುಕ್ತಾಯ ಮಾಡ್ರಿ.
ಕಂಡಪಟ್ಟ ಇದು ಅಲತ್ತರಿ, ಬ್ಯಾಡ್ರಿ, ಸಾಕ್ರಿ ಇದು. ನೋಡನ್ರಿ, ಮತ್ತೆ ಯಾರು ತಿತ್ತಿರ ತಿನ್ಲಕ್ರಿ, ಆದ್ರ ಯಾರಿಗೆ ಕೊಡಂಗಿಲ್ರಿ ಇದು. ಕಂಡಪಟ್ಟ ಖಾರ ಅದ್ರಿ. ಸಾಕ್ರಿ ಫ್ರೆಂಡ್ಸ್.